ಮಾರನೇ ದಿನ ಜಿಂಕೆ ನೀರು ಕುಡಿತಾ ಇರುತ್ತೆ ಆಗ ಅದಕ್ಕೆ ಯಾರು ಕಿರ್ಚೋ ಶಬ್ದ ಕೇಳಿಸುತ್ತೆ ಅಯ್ಯೋ ಅಯ್ಯಪ್ಪ ದೇವ್ರಿ ಇದು ಯಾರ ಧ್ವನಿ ಅದು ಕೇಳಿದ ತಕ್ಷಣ ಅವನು ತಲೆ ಮೇಲೆ ಎತ್ತಿ ನೋಡ್ತಾನೆ ಗೋಲ್ಡಿ ಪಕ್ಷಿ ಆಕಾಶದಲ್ಲಿ ತುಂಬಾ ಕಷ್ಟಪಟ್ಟು ಹಾಡ್ತಾ ಇರುತ್ತೆ ಗಾಲಿಪಟದ ದಾರ ಅದಕ್ಕೆ ತುಂಬಾ ಮೋಸವಾಗಿ ಸಿಕ್ಕಾಕೊಂಡಿರುತ್ತೆ ತುಂಬಾ ನೋವಾಗ್ತಾ ಇದೆ ಅಯ್ಯೋ ಮಾ ಅಯ್ಯೋ ಗೋಲ್ಡಿ ಜೋರಾಗಿ ಬಂದು ಕೆಳಗಡೆ ಬೀಳುತ್ತೆ ಮತ್ತೆ ನೋವಿನಿಂದ ಪಾಪ ನರ್ಲಾಡ್ತಾ ಇರುತ್ತೆ ಅದಣ್ಣ ತುಂಬಾ ತಾಗಿದಾಗಿದ ನಿಮಗೆ ಆ ಹಾರತ ಹಾರತ ಬರೋವಾಗ ಈ ಗಾಳಿಪಟದ ದಾರ ಯಾವಾಗ ನನಗೆ ಸಿಕ್ಕ ಬಿತ್ತು ಗೊತ್ತಿಲ್ಲ ನನಗೆ ತುಂಬಾ ನೋವಾಗ್ತಾ ಇದೆ ಗೊತ್ತಾ ಅಯ್ಯೋ ಅಯ್ಯೋ ಗೊತ್ತಿಲ್ಲ ಇದ್ರಿಂದ ಹೇಗೆ ಹೊರಗೆ ಬರೋದು ನನಗೆ ಅಂತ ಟೆನ್ಷನ್ ಮಾಡಬೇಡ ನಾನು ನೋಡ್ಕೊಳ್ತೀನಿ ಹಂಗಂತೇಳಿ ಚೋಟು ಹೀರನ್ ಮುಂದಕ್ಕೆ ಹೋಗಿ ಅದರ ರೆಕ್ಕೆಗಳಲ್ಲಿ ಸಿಕ್ಕಾಕೊಂಡಿರುವ ಆ ದಾರನ ತುಂಬಾನೇ ಕಷ್ಟಪಟ್ಟು ತೆಗ್ದಿಡುತ್ತೆ ಆದ್ರೆ ಅದರಿಂದ ಅದರ ಕಾಲುಗಳಲ್ಲಿ ತುಂಬಾನೇ ಗಾಯ ಆಗಿರುತ್ತೆ